ಮತ್ತೊಮ್ಮೆ ವೈಷ್ಣವ್ ಮತ್ತೆ ಕೀರ್ತಿ ಮದುವೆಯನ್ನ ಮಾಡಿಸುವೆ ಅಂತ ಭರವಸೆಯನ್ನ ಕೊಡ್ತಾ ಇದ್ದಾರೆ ಕಾವೇರಿ. ಯಾಕೆಂದ್ರೆ ಈಗ ಕಂಪ್ಲೀಟ್ ಆಗಿ ಮದುವೆ ಅರೇಂಜ್ಮೆಂಟ್ಸ್ ಎಲ್ಲವನ್ನು ಕೂಡ ಮಾಡ್ಕೊಂಡು ಕೀರ್ತಿ ಕುತ್ಕೊಂಡಿದ್ದಾಳೆ. ಸೊ ಈ ಕಡೆಯಿಂದ ಬ್ಲಾಕ್ ಮೇಲ್ ಕೂಡ ಮಾಡ್ತಾ ಇರ್ತಾಳೆ ಕಾವೇರಿಗೆ ಕೀರ್ತಿ. ತುಂಬಾ ಕೋಪದಲ್ಲಿ ಆಕ್ರೋಶದಿಂದ ಕೀರ್ತಿ ಮಾತನಾಡ್ತಿರ್ತಾಳೆ. ಯಾಕೆಂದ್ರೆ ಮೋಸ ಮಾಡ್ಬಿಟ್ಟಿರ್ತಾಳೆ ಕಾವೇರಿ. ಅದಕ್ಕೋಸ್ಕರ ಈ ರೀತಿ ಎಲ್ಲ ತುಂಬಾನೇ ಕೋಪದಿಂದ ಬೈತಾ ಇರ್ತಾಳೆ ಕೀರ್ತಿ. ನಾನು ಯಾವತ್ತೂ ಕೂಡ ನಿನ್ನ ಪರನೇ, ನಿನ್ನ ಜೊತೆಗೇನೆ ಇರ್ತೀನಿ, ನಾನು ಯಾವತ್ತೂ ಬದಲಾಗೋದಿಲ್ಲ, ನಾನು ಆ ವಿಲನ್ ರೀತಿ ಕೂಡ ಆಡೋದಿಲ್ಲ, ನಿನ್ನ ಮತ್ತೆ ವೈಷ್ಣವ್ನ ಒಂದು ಮಾಡೋಕೆನೆ ನಾನು ಕೂಡ ಪ್ರಯತ್ನ ಪಡ್ತಿರೋದು, ನನ್ನನ್ನ ನಂಬು, ನಾನು ಮುಂದೆ ಎಲ್ಲ ಅರೇಂಜ್ಮೆಂಟ್ಸ್ ಅನ್ನ ಮಾಡ್ತೀನಿ, ಸೊ ಈ ರೀತಿ ಎಲ್ಲ ಮಾಡ್ಕೋಬೇಡ, ಅದ್ದೂರಿಯಾಗಿ ಮದುವೆನ ಮಾಡ್ತೀನಿ, ವೈಷ್ಣವ್ ನಿನ್ನ ಒಂದು ಪ್ರೀತಿಯನ್ನು ಒಪ್ಕೊಂಡು ತಾನಾಗೆ ಬರ್ಬೇಕು, ಸೊ ಅದನ್ನ ನಾನು ಮಾಡೇ ಮಾಡ್ತೀನಿ, ನಿನ್ನ ಒಂದು ಪ್ರೀತಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಕಾವೇರಿ ಬೇರೆ ಹೇಳ್ತಾ ಇದ್ದಾಳೆ. ಇದು ನಿಜಕ್ಕೂ ಕೂಡ ವರ್ಕೌಟ್ ಆಗುತ್ತಾ? ವೈಷ್ಣವ್ ಮತ್ತೆ ಲಕ್ಷ್ಮಿ ಮದುವೆಗೆ ಚೆನ್ನಾಗಿದ್ದಾರೆ. ಆದ್ರೆ ಇಲ್ಲಿ ಕೀರ್ತಿ ಏನೋ ನಾನು ಮದುವೆ ಆಗ್ತೀನಿ, ನನಗೆ ವೈಷ್ಣವ್ ಬೇಕು ಅಂತ ಮೊದ್ಲಿಂದಲೂ ಕೂಡ ಹಠ ಇಟ್ಕೊಂಡ್ ಕೂತಿದ್ದಾಳೆ. ಅದಕ್ಕೆಲ್ಲ ಜಾಸ್ತಿ ಆ ಇದೆಲ್ಲ ಹಾಕೊಟ್ಟಿದ್ದೆ ಈ ಕಾವೇರಿ. ಕಾವೇರಿನ ಜಾಸ್ತಿ ಬ್ರೈನ್ ವಾಶ್ ಮಾಡಿದ್ದು, ಆಸೆನ ಹುಟ್ಟಿಸಿದ್ದು. ನೋಡಿ ಎಷ್ಟರ ಮಟ್ಟಿಗೆ ಹೋಗಿ ಯಾವ ಹಂತಕ್ಕೆ ಹೋಗಿ ತಲುಪಿದೆ. ಕೊನೆ ಹಂತದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಕೀರ್ತಿ. ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ವೈಷ್ಣವ್ನ ಮದುವೆ ಆಗೇ ಆಗ್ತೀನಿ ಅಂತ ಈಗ ಮದುಮಗಳ ಗೆಟಪ್ ನಲ್ಲೂ ಅಂದ್ರೆ ರೆಡಿಯಾಗಿ ಒಂದು ಅಸೆಂಬ್ಲಿ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಈಗ ನಾನು ವೈಷ್ಣವ್ನ ಕರ್ಕೊಂಡ್ ಬರ್ಬೇಕು, ವೈಷ್ಣವ್ ಜೊತೆ ಇವತ್ತೇ ನಾನು ಮದುವೆ ಆಗ್ಬಿಡ್ತೀನಿ ಅಂತೆಲ್ಲ ಮಾತನಾಡ್ತಿದ್ದಾಳೆ. ಇದು ನಿಜಕ್ಕೂ ಕೂಡ ಆಗುವಂತ ಮಾತಾ? ಸೊ ನೋಡ್ಬೇಕಿದೆ ಏನಾಗುತ್ತೆ. ಕಾವೇರಿ ಬೇರೆ ಈಗ ಮತ್ತೊಮ್ಮೆ ಭರವಸೆಯನ್ನ ಕೊಡ್ತೇಳೆ. ನಿಜಕ್ಕೂ ಕೂಡ ನಿಜ ಆಗುತ್ತಾ ಅಥವಾ ಸುಳ್ಳಾಗುತ್ತಾ ಮುಂದಿನ ದಿವಸಗಳಲ್ಲಿ ಕಾದು ನೋಡ್ಬೇಕು. ನಿಮ್ಗೆ ಅನ್ಸುತ್ತೆ, ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೆ ಲಕ್ಷ್ಮಿ ಇಷ್ಟನ ಅಥವಾ ಕೀರ್ತಿ ಇಷ್ಟನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ.